ಜೈ ದಲಿತ ಸೇನೆ. ಏನಿವತ್ತು ನಾನು ಪತ್ರಿಕಾ ಮಾಧ್ಯಮದವ್ರ ಮುಂದೆ ಬರೋದಕ್ಕೆ ಕಾರಣ, ನಾನು ಎ ಒನ್ ನ್ಯೂಸಲ್ಲಿ ಒಂದು ನ್ಯೂಸನ್ನು ನಾನು ಈಗ ನೋಡಿದೆ. ಈಗ ನೋಡಿದಾಗ ಅವನ್ಯಾವನೋ, ಅವನ ಹೆಸರು ನನಗೆ ಸರಿಯಾಗಿ ಗೊತ್ತಿಲ್ಲ, ಅವನ್ಯಾವನೋ ಹೇಳ್ತಾನೆ, ಅವನು ಇಲ್ಲಿಂದ ಯಾರೋ ಅಂಬೇಡ್ಕರ್ ಸ್ಟ್ಯಾಚ್ಯೂ ಇನಾಗ್ರೇಷನ್ ಮಾಡಬೇಕಾದ್ರೆ ಅವನ್ಯಾರೋ ನಿನ್ನ ಬಾರ ನೋಡ್ಕೋಣ ಅಂತ ಹೇಳ್ಬಿಟ್ಟು ಹೇಳ್ದಂಗೆ ನನ್ನ ನನ್ನ ನಾನು ಹೇಳ್ದಂಗೆ ವಿಚಾರದಲ್ಲಿ ಹೆಸರೇ ತೆಗೆದೆ ಹೇಳ್ತಾನೆ. ಅದಕ್ಕೆ ಆ ಒಂದು ಮುಟ್ಟಾಳನಿಗೆ ಹೇಳ್ತೀನಿ, ಏ ಮುಟ್ಟಾಳ, ನಾನು ಆವತ್ತು ಆನೇಕಲ್ ಕೃಷ್ಣಪ್ಪ ಅಂತ ಹೇಳ್ಬಿಟ್ಟು ದೂರವಾಣಿ ಸಂಘದಲ್ಲಿ ಮಾತಾಡಿರೋದಂಥ ಒಂದು ಆಡಿಯನ್ನು ಇವತ್ತು ಪತ್ರಿಕಾ ಮುಂದೆಗಡೆ ಬಿಡುಗಡೆ ಮಾಡ್ತೀನಿ. ಆ ಬಿಡುಗಡೆ ಇರೋದಂತ ಕೇಳಿಸ್ಕೊಂಡು ನಿನ್ನ ಪಕ್ಕದಲ್ಲಿ ಚೇಲಾಗ್ಲಿದಾರಲ್ಲ, ರಾತ್ರಿ ಆದರೆ ಯಾವನು ಒಂದು ಫುಲ್ ಬಾಟ್ಲ್ ಕೊಟ್ಟರೆ, ಯಾವನೊಂದು ಬಿರಿಯಾನಿ ಕೊಟ್ಟರೆ ಅವ್ರ ಪರವಾಗಿ ಕೆಲಸ ಮಾಡೋ ಅಂತ ಅವನು ಅವರೆಲ್ಲ ಹೇಳ್ಕೊಡ್ತಾರಲ್ಲ ನಿನಗೆ ಅಂತ ಅವನಿಗೆ, ಮತ್ತು ಅವನೇನೋ ಮುಟ್ಟಲ್ಲ, ನಾನು ಹೇಳ್ತಾನಲ್ಲ ಹೆಸರೇ ತೆಗೆದೆ ಅವ್ರಿಗೆಲ್ಲ ಮನವರಿಕೆ ಮಾಡಬೇಕು. ಆ ಮನವರಿಕೆ ಮಾಡಲಿ ಅಂತ ಹೇಳ್ಬಿಟ್ಟು ಇವತ್ತು ನಾನು ಒಂದು ಆಡಿಯೋ ಬಿಡುಗಡೆ ಮಾಡ್ತೀನಿ. ಪತ್ರಿಕಾ ಮಾಧ್ಯಮದವರು ಇದರ ಒಂದು ಚೂರು ಕೇಳಿಸ್ಕೊಳ್ಳಿ ನೀವು. ಇದನ್ನು ಕೇಳಿಸ್ಕೊಂಡು ಆನೇಕಲ್ ಕೃಷ್ಣಪ್ಪ ಅವರು ನನ್ನ ನನ್ನ ಜೊತೆಯಲ್ಲಿ ಅವತ್ತು ಏನು ಮಾತಾಡಿದ್ದಾರೆ, ನಾನು ಅವ್ರ ಜೊತೆಯಲ್ಲಿ ಏನು ಮಾತಾಡಿದ್ದೀನಿ ಅಂತ ಹೇಳ್ಬಿಟ್ಟು ಸಂಪೂರ್ಣವಾದ ವಿಡಿಯೋ ನಿಮ್ಮ ಮಾಧ್ಯಮದವ್ರಿಗೆ ನನಗೆ ಕೊಡ್ತೀನಿ. ಈಗ ಇದನ್ನ ನನಗೆ ನಿಮಗೆ ಇದು ತೋರಿಸ್ತಾ ಇದ್ದೀನಿ ಅಷ್ಟೇ.
ಯಾರು?
ನಾನು ಅವನ ಹೆಸರು ಹೇಳಿದ ಕೂಡ ನನಗೊಂಥರ ಬೇಜಾರು. ಯಾರು ಅವ್ನು ಹೇಳ್ತಾ ಇದ್ದಾನಲ್ಲ, ಅವನ ಹೆಸರೇ ನನಗೆ ಗೊತ್ತಿಲ್ಲ ಸರಿಯಾಗಿ ಯಾರು ಅಂತ ಹೇಳ್ಬಿಟ್ಟು. ಅವನ ಪಕ್ಕದಲ್ಲಿರೋ ಚೇಳಗಳು, ಅವನ ಪಕ್ಕದಲ್ಲಿರೋದು ಗುಲಾಮಗಿರಿಗೆ ಕೆಲಸ ಮಾಡ್ಕೊಂಡಿದ್ದಾರಲ್ಲ, ಆ ಗುಲಾಮಗಿರಿ ಕೆಲಸ ಮಾಡೋ ಅಂಥವ್ರಿಗೆ ಈ ಒಂದು ಆಡಿಯೋ ನೋಡಿದ್ರೆ ಗೊತ್ತಾಗತ್ತೆ. ಆವತ್ತು ಆನೇಕಲ್ ಕೃಷ್ಣಪ್ಪನವರು ನಾವು ಏನೀಗ ಮಾತಾಡಿದೀವಿ ಅಂತ ಹೇಳ್ಬಿಟ್ಟು ಅಂಬೇಡ್ಕರ್ ಸ್ಟ್ಯಾಚು ವಿಚಾರದಲ್ಲಿ ಗೊತ್ತಾಗತ್ತೆ. ಆ ಒಂದು ವಿಡಿಯೋದನ್ನು ಡಿಸೆಂಬರ್ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮಾತಾಡಿರೋಂಥ ಆಡಿಯೋ ಇವಾಗ ನಿಮ್ಗೆ ನಿಮ್ಗೆ ಬಿಡುಗಡೆ ಮಾಡ್ತೀನಿ. ಎಲ್ಲ ಮಾ ಎಲ್ಲಿ ಕೈವಾರ ಕ್ರಾಸಲ್ಲಿ ಕ್ರಾಸ ಇರ್ಬೋದು ಮೋಸ್ಟ್ಲಿ, ಕೈವಾರ ಕ್ರಾಸಲ್ಲಿ ಮಾತಾಡ್ದಂಗೆ ನನಗೆ ಈಗ ನಾನು ಎ ಒನ್ ನ್ಯೂಸಲ್ಲಿ ನೋಡಿದೆ ನಾನು. ಅದಕ್ಕೋಸ್ಕರ ಏ ಮುಟ್ಟಾಲ, ನೀನು ಕರೆಕ್ಟಾಗಿ ಅಂಬೇಡ್ಕರ್ ಅಭಿಮಾನಿ ಆಗಿದ್ದರೆ ಇವತ್ತು ನಮ್ಮ chintamaniಯಲ್ಲಿ ಏನು ಇವತ್ತು ನಮ್ಮ ಎಂ ಸಿ ಸುಧಾಕರಣ್ಣನವರು ಅಭಿವೃದ್ಧಿ ಮಾಡ್ತಾ ಇದ್ದಾರೋ ಅಭಿವೃದ್ಧಿ ಬಗ್ಗೆ ಮಾತಾಡು, ಅಭಿವೃದ್ಧಿ ವಿಚಾರದಲ್ಲಿ ಬಂದು ಜನಗಳಿಗೆ ಹೇಳು. ಹೇಳ್ತಾ ಇದೆಯಲ್ಲ ಅಂಬೇಡ್ಕರ್ ವಿರೋಧಿ ಅಂತ ಹೇಳ್ಬಿಟ್ಟು, ಏ ಮುಟ್ಟಾಲ, ಅಂಬೇಡ್ಕರ್ ವಿರೋಧಿ ಆಗಿದ್ರೆ ಅವರು ನಿನ್ನ ಪಕ್ಕದಲ್ಲಿರೋಂಥವ್ರಿಗೂ ಹೇಳು, ಅಂಬೇಡ್ಕರ್ ವಿರೋಧಿನ ಆಗಿದ್ರೆ ಇವತ್ತು ಅಂಬೇಡ್ಕರ್ ಭವನಗೆ ಒಂಬತ್ತು ಕೋಟಿ ಅನುದಾನ ಬಿಡುಗಡೆ ಮಾಡಿಸಿ. ಎರಡು ಜಿಲ್ಲೆದಲ್ಲಿ ಇಲ್ಲ, ಕೋಲಾರ ಜಿಲ್ಲೆದಲ್ಲಿ ಇಲ್ಲ, ಚಿಕ್ಕಬಳ್ಳಾಪುರ ಜಿಲ್ಲೆದಲ್ಲಿ ಇಲ್ಲ. ಆ ರೀತಿ ಒಂದು ಅಭಿವೃದ್ಧಿ ಆಗಕ್ಕೆ ಒಂದು ಅಂಬೇಡ್ಕರ್ ಭವನ ಆ ರೀತಿ ಕಟ್ತಾ ಇದ್ದಾರೆ. ಅದನ್ನ ಮೆಚ್ಕೋ. ಸುಮ್ಮನೆ ಇದೆಲ್ಲ ಯಾರನ್ನ ಸೇರಿಸ್ಬಿಟ್ಟು ಏನನ್ನ ಮಾಡಿಸ್ಬಿಟ್ಟು ಇದೆಲ್ಲ ಸುಮ್ ಸುಮ್ಮನೆ ಯಾಕೆ ಜನಗಳಿಗೆ ದಾರಿ ತಪ್ಪಿಸ್ತೀಯಾ? ನಿನ್ಗೆ ತಾಕತ್ತಿದ್ರೆ ಈಗ ಈಗ ಎರಡು ವರ್ಷ ಏನಾಗಿದೆ ಅಧಿಕಾರಕ್ಕೆ ಬಂದು ನಮ್ಮ ಡಾಕ್ಟರ್ ಎಂ ಸಿ ಸುಧಾಕರಣ್ಣ ಏನ್ ಇವತ್ತು ದಲಿತರಿಗೆ ಮಾಡಿರೋ ಅಂತ ಅವರು ಕೆಲಸಗಳು, ಏನ್ ಇವತ್ತು ಅಭಿವೃದ್ಧಿ ಮಾಡಿದಾರೆ chintamani ತಾಲೂಕಿಗೆ, ಇವೆಲ್ಲ ನೇರವಾಗಿ ಬಾ, ನೇರವಾಗಿ ಬಂದು ಅವ್ರು ಮಾಡಿರೋಂಥ ಕೆಲಸಗಳಲ್ಲಿ ನೋಡು. ಅವ್ರ ಬಗ್ಗೆ ಸಿಂಗ್ಲರ್ ಆಗಿ ಮಾತಾಡ್ತೀಯಲ್ಲ, ಸಿಂಗ್ಲರ್ ಆಗಿ ಮಾತಾಡೋದಕ್ಕೂ ಒಂದು ಇದಿರ್ಬೇಕು ನಿಮ್ಗೆ. ಅಂತ ಒಬ್ಬ ಅಭಿವೃದ್ಧಿ ಮಾಡೋಂಥವ್ರ ಹೆಸರು ತೆಗೆಯೋದಕ್ಕೆ ಅಲ್ಲಿರೋಂಥವ್ರಿಗೆಲ್ಲ ನಾಚಿಕೆ ಆಗ್ಬೇಕು ಅವ್ರಿಗೆಲ್ಲ. ಅದನ್ನ ಬಿಟ್ಟು ಈ ಬಾಯಿ ಬಂದಂಗೆಲ್ಲ ಮಾತಾಡ್ತೀರಾ. ಹೇಳಿ ಯಾರೋ ಅವನು, ಅವನ ಹೆಸರು ಏನಪ್ಪ, ಅವನ ಹೆಸರು ಕೂಡ ಹೇಳೋದಕ್ಕೆ ಕೂಡ ನನಗೆ ನನಗೆ ಬೇಜಾರಾಗತ್ತೆ. ಏ ಅಲ್ಲಪ್ಪ, ಅವ್ನ ಯಾರೋ ಹೆಸರು ಹೇಳಿದ, ಅವನು ನನ್ನ ಹೆಸರು ಹೇಳಿದ ಕೂಡ ಅವನು ಅವನಿಗೆ ಹೋಗ್ತಾ ಇಲ್ಲ ನನ್ನ ಹೆಸರು ಹೇಳೋದಕ್ಕೆ. ಆ ರೀತಿ ಅಂಬೇಡ್ಕರ್ ಇವತ್ತು ಅಲ್ಲಿಟ್ಟಿರೋಂಥ ವಿಚಾರದಲ್ಲಿ ಇಲ್ಲಿ ದಲಿತ ಸಂಘಟನೆಗಳು ಉಟ್ಕೊಂಡಿರೋಂಥ ಊರು, ಇಲ್ಲಿರೋಂಥ ದಲಿತ ಸಂಘಟನೆಗಳು ನಾವೆಲ್ಲ ಸೇರಿಬಿಟ್ಟು ಅಂಬೇಡ್ಕರ್ ಭವನದ ಇಡಬೇಕಂತ ಹೇಳ್ಬಿಟ್ಟು ಈಗ ಏನೀಗ ಹೋರಾಟಗಳು ಮಾಡ್ತಾ ಇದ್ದಾರೋ, ಏನೀಗ ಕಾಲ್ನಡಿಗೆ ಹೋಗ್ತಾ ಇದ್ದಾರೋ, ಇವರೆಲ್ಲರೂ ಅದೇ ಅಂಬೇಡ್ಕರ್ ಭವನದಲ್ಲಿ ಬಂದು ಚರ್ಚೆ ಮಾಡಿದ್ರು. ಅಮ್ಮ ಅಂಬೇಡ್ಕರ್ ಭವನಗೆ ಒಂಬತ್ತು ಕೋಟಿ ನಮ್ಮ ಡಾಕ್ಟರ್ ಎಂ ಸಿ ಸುಧಾಕರ್ ಬಿಡುಗಡೆ ಮಾಡಿದ್ರೆ ಎಲ್ಲ ದಲಿತ ಸಂಘಟನೆಗಳು ಬಂದು ಅವತ್ತು ಆ ವೇದಿಕೆಯಲ್ಲಿ ಹಂಚ್ಕೊಂಡ್ರು. ಅಣ್ಣ ಅವರು ಒಂದು ಸ್ಕ್ರೀನ್ ಹಾಕ್ಬಿಟ್ಟು ತೋರಿಸಿದ್ರು ಹೆಂಗ್ ಬರುತ್ತೆ ಅಂತ ಹೇಳ್ಬಿಟ್ಟು. ಆದ್ರೆ ಇವತ್ತು ಅಂಬೇಡ್ಕರ್ ಇರೋ ದಿನ, ಅಂಬೇಡ್ಕರ್ ಇರೋದಕ್ಕೆ ನಡ್ಸ್ಕೊಂಡಂತ ಹೇಳ್ತಾರಲ್ಲ, ನಿಮ್ಗೆ ನಾಚಿಕೆ ಮಾನ ಇರಬೇಕು. ನಿಮ್ಗೆ ನಾಚಿಕೆ ಇಲ್ಲ ಮೈನು, ಅದನ್ನ ತಿಳ್ಕೊಳ್ಳಿ ಫಸ್ಟು. ಅದಕ್ಕೆ ಸರ್ ಜಾಸ್ತಿ ನಾನು ಮಾತಾಡೋಕೆ ಹೋಗೋದಿಲ್ಲ, ಅವನ ಹೆಸರು ಎತ್ತಕ್ಕೆ ಹೋಗೋದಿಲ್ಲ. ಅವ್ನು ಯಾರು ಅಂತ ಹೇಳ್ಬಿಟ್ಟು ನಂಗೆ ಸರಿಗ ಅವ್ನು ಯಾರಂತ ನನಗೆ ಗೊತ್ತಿಲ್ಲ. ಬಟ್ ಅವನ ಜೊತೆ ಗುಲಾಮಿ ಕೆಲಸ ಮಾಡ್ಕೊಂಡು ಅವ್ನು ಕೊಡೋ ಅಂತ ಕಾಸಿಗೆ ಆಸೆ ಬಿದ್ಕೊಂಡು ಪಕ್ಕದಲ್ಲಿ ವಿಜಿಗಳು ಹಾಕೊಂಡು ಕೂಗಲು ಹೇಳ್ಕೊಂಡು ಜನಗೆ ಜನಗಳು ಡಿಸ್ಟರ್ಬ್ ಮಾಡೋಂಥವ್ರಿಗೆ ಬುದ್ಧಿ ಬರಲಿ. ಇವತ್ತು ನಾನು ಕೊಡೋ ಅಂಥ ವಿಡಿಯೋನ ನಾನು ಆಡಿಯೋ ಈಗ ನಿಮ್ಮ ಮಾಧ್ಯಮ ಮುಖಾಂತರ ಬಿಡುಗಡೆ ಮಾಡ್ತೀನಿ. ಈ ಒಂದು ಬಿಡುಗಡೆ ಅದನ್ನ ಜನಗಳು ತೋರಿಸಿ ಯಾರು ಅಂತ ಹೇಳ್ಬಿಟ್ಟು ಗೊತ್ತಾಗತ್ತೆ. ಅವನವನ ಮುಟ್ಟಲ್ಲಿ ಹೇಳಿದ್ನಲ್ಲ, ನಾನು ಬೆದರಿಕೆ ಹಾಕಿದ್ದೀನಿ, ನೀನು ಬಂದು ಹೆಂಗೆ ಇನಾಗ್ರೇಷನ್ ಮಾಡ್ತೀಯ ಮಾಡೋ ಅಂತ ಹೇಳಿದ್ನಲ್ಲ, ಅದರಲ್ಲಿ ಇದರಲ್ಲಿದೆ. ಈ ವಿಡಿಯೋದಲ್ಲಿ ಈ ವಿಡಿಯೋದಲ್ಲಿ ಇರೋದನ್ನ ನೀವು ಜನಗಳಿಗೆ ತಿಳಿಸಿ ತಿಳಿಸ್ಬೇಕಂತ ಹೇಳ್ಬಿಟ್ಟು ತಮ್ಮನ್ನ ಮನವಿ ಮಾಡ್ತೀನಿ. ಅದರಲ್ಲಿ ಇರೋಂಥದ್ದನ್ನ ಜನಗಳಿಗೆ ಗೊತ್ತಾಗ್ಲಿ. ನಾನು ನಮ್ಮ ಇವ್ರು ಯಾರು ಮನ್ಸೂರ್ ಕೃಷ್ಣಪ್ಪ ಅವ್ರು ಏನು ಮಾತಾಡಿದ್ರು, ನಾನು ಏನು ಮಾತಾಡಿದೆ ಅಂತ ಕಂಪ್ಲೀಟ್ ಇದರಲ್ಲಿದೆ. ಅವರೇ ಹೇಳಿದ್ದಾರೆ ನನಗೆ, ಅಣ್ಣಾಜಿ ಈಗ ಅಂಬೇಡ್ಕರ್ ಟ್ಯಾಚು ಬಗ್ಗೆ ತುಂಬಾ ವೈರಲ್ ಆಗ್ತಾ ಇದೆ, ಆ ಅಂಬೇಡ್ಕರ್ ಟ್ಯಾಚು ನಾನೇ ಇಟ್ಟಿದ್ದೀನಿ, ಆ ಅಂಬೇಡ್ಕರ್ ಟ್ಯಾಚು ನಾನು ಬಿಡಿ ಎತ್ಕೊಂಡು ಹೋಗ್ತೀನಿ, ಅಲ್ಲಿ ಯಾರೋ ಇಟ್ಕೊಂಡ್ಲಿ ಬಿಡು ಅಂತ ಹೇಳ್ತಾರೆ. ಆ ಒಂದು ಆಡಿಯೋನ ಇದ್ರಲ್ಲಿ ನಿಮ್ಗೆ ಕೊಡ್ತೀನಿ ಈಗ. ಇದನ್ನ ಅವನವನ ಹೇಳ್ದ್ನಲ್ಲ, ಅವನಿಗೆ ಬುದ್ಧಿ ಬರಲಿ, ಅವನ್ ಕೇಳಿಸ್ಕೊಂಡು ಅವನ ಜೈಲಿರೋ ಅಂತ ಚೇಲಾಗಳಿಗೆ ಅದನ್ನು ತೋರಿಸ್ಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ತೀನಿ. ಎಲ್ಲ ನನ್ನ ಪತ್ರಿಕಾ ಮಿತ್ರರಿಗೆ, ನನ್ನ ಅಣ್ಣ ತಮ್ಮಂದ್ರಿಗೆ ಅಭಿನಂದನೆಗಳು ತಿಳಿಸ್ತಾ ಜೈ ಭೀಮ್ ಹೇಳ್ತಾ ಈ ಮಾತನ್ನು.